ಹಾಯ್ ಫ್ರೆಂಡ್ಸ್, ನಾನು ಒಂದು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಅತ್ತೆ ಬಂದಿದ್ದರು ಪುಣೆಗೆ ಮತ್ತು ಏನೆಲ್ಲ ತಂದಿದ್ದಾರೆ ಅಂತ ಶೇರ್ ಮಾಡಿದ್ದೆ. ತುಂಬ ಜನ ಇಷ್ಟಪಟ್ಟಿದ್ರಿ, thank you so much. ಇವತ್ತಿನ ವಿಡಿಯೋದಲ್ಲಿ ನನ್ನ ಅತ್ತೆ ಒಂದು ಹೆಲ್ದಿ ಆದಂಥ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿದ್ರು, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ತುಂಬ ಹೆಲ್ದಿ ಆಗಿದೆ, ಹಾಗೆ ಮಕ್ಕಳು ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಈ ರೆಸಿಪಿನ. ಹಾಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಈ ರೆಸಿಪಿಯಿಂದ ಅಂತಲೂ ನೋಡ್ಕೊಂಬರೋಣ. ಇಲ್ಲಿ ನಾನು ಬಳಸ್ತಾ ಇರೋದು 2 ಕಪ್ಪು ಸಜ್ಜೆ ಹಿಟ್ಟು. ಹೀಗೆ ಮಾತಾಡ್ಕೋತ ಕೂತಿದ್ದೆ ನನ್ನ ಅತ್ತೆ ಜೊತೆ. ಅತ್ತೆ ಹೇಳಿದರು ಚಪಾತಿ ಮಾಡಲಾ ಅಂತ. ಬೇಡ, ನನಗೆ ಚಪಾತಿ ಅಷ್ಟು ಡೈಜೆಷನ್ ಆಗಲ್ಲ ಅಂತೇಳಿ, ಹಾಗಾಗಿ ರೊಟ್ಟಿ ಮಾಡಲಾ ಅಂತ ಕೇಳಿದೆ. ಜೋಳದ ರೊಟ್ಟಿನೂ ಕಾಮನಾಗಿ ಮಾಡ್ತಿರ್ತೀವಿ, ಸಜ್ಜೆ ಹಿಟ್ಟಿಂದ ಬಳಸಿ ಈ ಥರ ಕಡುಬು ಮಾಡಂತ ಹೇಳ್ಕೊಡ್ತಾಯಿದ್ರು. ಸೊ ಹಾಗಾದರೆ ಓಕೆ ಮಾಡಿಬಿಡೋಣ ಅತ್ತೆ ಅಂತಂದೆ. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೂ ಹೇಳ್ತಾಯಿದ್ರು. ಹಿಂದೆ ದಿನಗಳಲ್ಲಿ ಜಾಸ್ತಿ ಮಾಡ್ತಾಯಿದ್ವಿ, ಈಗ ತುಂಬ ಕಡಿಮೆ ಆಗಿದೆ ಅಂತಲೂ ಹೇಳ್ತಾಯಿದ್ರು. ಬನ್ನಿ, ಯಾಕೆ ಇವತ್ತು ಮಾಡೇ ಬಿಡೋಣ ಅಂತ ನಾನು ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಈ ತಾಮ್ರದ ಗುಂಡೆ ನೀವು ನೋಡಿರ್ಬೋದು, ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದೆ. ನನ್ನ ಅತ್ತೆ ತೊಗೊಂಬಂದಿದ್ರು, ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಅದರಲ್ಲೇ ನೀರು ಬಳಸ್ತಾ ಇರೋದರಿಂದ ಆರೋಗ್ಯ ಹೆಚ್ಚಿಸ್ಕೋಬೋದು ಅಂತಲೂ ಅನಿಸ್ತಾ ಇದೆ. ಇವಾಗ ಜಸ್ಟ್ ನಾನು ಉಪ್ಪು ಮತ್ತು ಅದಕ್ಕೆ ಒಂಚೂರು ಜೀರಿಗೆ ಪುಡಿ ಹಾಕಿ ಮತ್ತು ನಾರ್ಮಲ್ ನೀರಿನಲ್ಲಿ ನಾನು ಚೆನ್ನಾಗಿ ಹಿಟ್ಟು ಗಟ್ಟಿಯಾಗಿ ನಾದ್ಕೋತೀನಿ. ಯೂಶ್ವಲಿ ನಾವು ರೊಟ್ಟಿ ಹೇಗೆ ಮಾಡ್ತೀವಲ್ಲ, ಸ್ವಲ್ಪ ಗಟ್ಟಿಯಾಗಿರಬೇಕು, ಆ ಥರ ಹದದಲ್ಲಿ ನಾನು ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಇದರ ಬೆನಿಫಿಟ್ಸ್ ನೋಡೋದಾದರೆ ಸಜ್ಜೆಯಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಹಾಗೆ ಲೋ ಕ್ಯಾಲರಿ ಹೊಂದಿರೋದರಿಂದ, ಲೋ ಕ್ಯಾಲರಿ ಅಂತಂದರೆ ಸಾಕು ನಮಗೆ ವೆಯ್ಟ್ ಲಾಸ್ ನೆನಪಾಗುತ್ತೆ. ಹೌದು, ಈ ಥರ ನಾವು ಸಜ್ಜೆ ಬಳಸೋದ್ರಿಂದ ನಿಯಮಿತವಾಗಿ ನಾವು ವೆಯ್ಟ್ ಲಾಸ್ ಕೂಡ ನಾವು ಮಾಡ್ಕೋಬೋದು. ನೋಡ್ಬೋದು, ಈ ಥರ ಗಟ್ಟಿಯಾಗಿ ನಾದ್ಕೊಂಡಿದ್ದೀನಿ. ಈ ಥರ ಒಂದು ಚಾಣೆ ತೊಗೊಂಡು ಅದಕ್ಕೆ ನಾನು ಎಣ್ಣೆಯನ್ನು ಸವರ್ತಾ ಇದ್ದೀನಿ, ಅಂಟ್ಕೋಬಾರ್ದಂತ ಅಷ್ಟೇ. ಹಾಗೆ ಅದನ್ನು ಉದ್ದುದ್ದಕ್ಕೆ ನಾನು ಹಿಟ್ಟನ್ನು ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಬಾಲ್ ಥರ ಮಾಡಿ ಹಾಕ್ತೀನಿ. ಸೊ ಇದು ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟರೆ, ಅದಕ್ಕೆ ಬನ್ನಿ ಮಾಡಿಬಿಡೋಣ ಎಲ್ಲರೂ ಸೇರಿ, ಒಂಥರ ಖುಷಿ ಆಗುತ್ತೆ. ಅಜ್ಜಿ ಜೊತೆ ಒಂಥರ ಕಾಂಬಿನೇಷನ್, ಮೊಮ್ಮಕ್ಕಳ ಜೊತೆ ಏನೋ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಬನ್ನಿ ಅಂತ ಎಲ್ಲರಿಗೂ ಕರೆದೆ. ನಮ್ಮ ಅತ್ತೆ ನನ್ನ ಪಕ್ಕದಲ್ಲಿ ಕೂತಿದ್ರು, ಮಾತಾಡ್ಕೋತಾ ಕೂತಿದ್ರು. ಹಾಗೆ ಮಕ್ಕಳು ಚೆನ್ನಾಗಿ ಇಷ್ಟಪಟ್ಟರೆ, ಅಜ್ಜಿ ಇದಕ್ಕೆ ಏನಂತಾರೆ, ಇದನ್ನು ಯಾಕೆ ಮಾಡಬೇಕು, ಅದು ಇದು ಅಂತ ಏನೇನೋ ಕ್ವಶನು ಕೇಳ್ತಾಯಿದ್ರು ಮತ್ತೆಗೆ. ಈ ಥರ ರೋಲ್ ಮಾಡಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ. ಸೊ ಇದನ್ನು ನೋಡ್ಬೋದು ಇಲ್ಲಿ ನೀವು. ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟರು. ನಮ್ಮ ಅತ್ತೆ ಕೂತು ಹೇಳ್ತಾಯಿದ್ರು, ಹೀಗೀಗೆ ಮಾಡು, ಈ ಥರ ಮಾಡು ಅಂತೇಳಿ. ಏನೋ ಒಂದು ಖುಷಿ, ಅಜ್ಜಿ ಬಂದರೆ ಮಕ್ಕಳಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಏನೋ ಒಂಥರ ನನ್ನ ಅಮ್ಮ ಬಂದಾಗೂ ಹಾಗೆ ಮಾಡ್ತಾರೆ, ಹಾಗೆ ನನ್ನ ಅತ್ತೆ ಬಂದರೆ ಅವ್ರಿಗೇನೋ ಒಂಥರ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಒಂದಿಸ್ತೆ ಅನಿಸುತ್ತೆ, ನಮಗೆ ಅಷ್ಟು ಫೀಲ್ ಆಗಲಿಕ್ಕಿಲ್ಲ, ಬಟ್ ಮೊಮ್ಮಕ್ಕಳು ಅಥವಾ ಮಕ್ಕಳಿಗೆ ಅಜ್ಜಿ ಅಥವಾ ಅಜ್ಜ ಬೇಕು ಅಂತ ಫೀಲ್ ಆಗುತ್ತೆ. ಇವಾಗ ಇವ್ರು ನೋಡಿದ್ರೆ ಫೀಲ್ ಆಗುತ್ತೆ, ಹೌದು ನಾವು ನಮ್ಮ ಹಿಂದಿನ ದಿನದಲ್ಲಿ ನಮ್ಮ ಅಜ್ಜ ಅಜ್ಜಿ ಜೊತೆ ಏನು ಕೂಡಿ ಬೆಳೆದಂಥ ರೀತಿ ತುಂಬ ಚೆನ್ನಾಗಿತ್ತು. ಅವ್ರು ಹೇಳ್ಕೊಡುವಂಥ ಒಂದು ಕತೆ ಇರ್ಬೋದು, ಒಂದಿಷ್ಟು ನೀತಿ ಪಾಠಗಳು ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಇಲ್ಲಿ ರೆಡಿ ಆಗಿದೆ. ಹಾಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯ್ದಕ್ಕಿಟ್ಟಿದ್ದೆ. ಇವಾಗ ರೆಡಿ ಮಾಡ್ಕೊಂಡಂಥ ಕಡುಬನ್ನು ಅದರ ಮೇಲೆ ಇಟ್ಟು ಹಾಗೆ ಮೇಲೆ ಮುಚ್ಚಿ ಒಂದು 10ರಿಂದ 15 ನಿಮಿಷ ನಾವು ಕುದಿಸ್ಬೇಕಾಗುತ್ತೆ. ಜಸ್ಟ್ ಸ್ಟೀಮಿಂಗ್ ಮಾಡಬೇಕು. ಹಾಗೆ ಇನ್ನೊಂದು ಬ್ಯಾಚು ರೆಡಿ ಮಾಡ್ತಾ ಇದ್ದೀವಿ ಈಗ. ಸೊ ಅದನ್ನು ಇನ್ನು ಸೆಕೆಂಡ್ ಟೈಮ್ದಾಗ ಇದೇ ಥರ ಸ್ಟೀಮಿಂಗ್ ಮಾಡಿದರೆ ಸಾಕು. ನೋಡ್ಬೋದು ಕಲರ್ ತುಂಬ ಚೇಂಜ್ ಆಗಿದೆ. ಅದೊಂಥರ ಮೇಲೆ ಜಾರಬೇಕು ಅಂತಾರೆ ಹಿಡ್ಕೊಂಡ್ರೆ ಕೈಗೆ, ಹಾಗೆ ತುಂಬ ಬಿಸಿಯಾಗಿರುತ್ತೆ. ಸೊ ಆ ಥರ ನೋಡಿ ನಾವು ಅದು ಸ್ಟೀಮಿಂಗ್ ಆಗಿದೆ ಅಂತ ಅರ್ಥ. ಹಾಗೆ ನಮ್ಮ ಅತ್ತೆ ಈಸಿಯಾಗಿ ಹೇಳ್ಕೊಡ್ತಾಯಿದ್ರು, ಈ ಥರ ರೋಲ್ ಮಾಡಿ ಹಿಂಗೆ ಹಿಂಗೆ ಅಲ್ಲಾಡಿಸಿದ್ರೆ ಸಾಕು ರೌಂಡ್ ಆಗುತ್ತೆ. ಅವಾಗೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ವಿ ನಾವು, ಇದೇ ಥರ ಮಾಡ್ತಿದ್ವಿ, ಒಂದೊಂದು ಕೈಯಲ್ಲಿ ಮಾಡ್ತಿದ್ದಿಲ್ಲ ನಾವು ಅಂತ ಹೇಳ್ಕೊಟ್ರು. ಬನ್ನಿ ಇಲ್ಲಿ ಒಗ್ಗರಣೆ ಕೊಟ್ಕೊಂಡ್ಬಿಡೋಣ. ಒಂದು ಕಡಾಯಿ ತೊಗೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ, ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ, ಉಪ್ಪು ಹಾಕಿ ಅದೊಂದು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ನಾನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದಿಷ್ಟು ಜಾಸ್ತಿ ಈರುಳ್ಳಿ ಬೇಕಾಗುತ್ತೆ ಒಗ್ಗರಣೆ ಕೊಡೋದಕ್ಕೆ, ಅದು ತುಂಬ ರುಚಿ ಕೊಡುತ್ತೆ. ಹಾಗಾಗಿ ಅದನ್ನು ನಾನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ತುಂಬ ಮೇನ್ ಇಂಗ್ರೀಡಿಯೆಂಟ್ ಅಂತಂದರೆ ಇದಕ್ಕೆ ಸಜ್ಜೆ ಹಿಟ್ಟಿನ ಜೊತೆ ಕಾಂಬಿನೇಷನ್ ಅಂದರೆ ಮೆಂತ್ಯ ಸೊಪ್ಪನ್ನು ಬಳಸ್ತಾರೆ. ಅದಕ್ಕಿಂತ ಇನ್ನೊಂದು ಸೊಪ್ಪಿದೆ, ಅದು ಬಂದು ಸಬ್ಬಸಿಗೆ ಸೊಪ್ಪು. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ನಾವು ಬಳಸೋದರಿಂದ ನಮ್ಮ ಆರೋಗ್ಯ ಕೂಡ ಹೆಚ್ಚಿಸ್ಬೋದು. ಇದರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ನಮಗೆ. ಹಾಗೆ ಅರ್ಥ್ರೈಟಿಸ್ ಸಮಸ್ಯೆ ಇರೋರು ಕೂಡ ಇದನ್ನು ಬಳಸ್ತಾರೆ. ಹಾಗೆ ನಮ್ಗೆ ಏನಾದರೂ ಶ್ವಾಸಕೋಶದ ತೊಂದರೆ ಇದ್ದವರು ಕೂಡ ಇದನ್ನು ಬಳಸ್ಬೋದು ಈ ಸೊಪ್ಪನ್ನು. ಹಾಗೆ ಏನಾದರೂ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗ್ತಾ ಇದ್ದರೆ ಅವರು ಕೂಡ ಈ ಸೊಪ್ಪನ್ನು ಬಳಸಬೇಕಂತೆ. ಸೊ ಹಾಗಾಗಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ಸಜ್ಜೆ ಬಳಸೋದರಿಂದ ಸ್ಪೆಷಲಿ ಯಾರು ಡಯಾಬಿಟೀಸ್ ಇರ್ತಾರಲ್ಲ, ಆ ಮಧುಮೇಹಿಗಳು ಅವರಿಗಿರ್ಬೋದು, ಅಥವಾ ಇತರ ದೀರ್ಘಕಾಲದ ಸಮಸ್ಯೆಗಳಿರ್ಬೋದು, ಕ್ಯಾನ್ಸರ್ ಇರ್ಬೋದು, ಅಥವಾ ಹೃದ್ರೋಗ ಸಮಸ್ಯೆ ಇದ್ದವರು ಕೂಡ ಈ ಸಜ್ಜೆ ಹಿಟ್ಟನ್ನು ಬಳಸಬೇಕಂತ. ನಿಯಮಿತವಾಗಿ ಬಳಸೋದರಿಂದ ನಾವು ಕಾಯಿಲೆಗಳನ್ನು ನಿವಾರಣೆ ಮಾಡ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. ಸೊ ಆಮೇಲೆ ನಾನು ಒಗ್ಗರಣೆ ಕೊಟ್ಟ ಮೇಲೆ ಅದಕ್ಕೆ ನಾನು ಏನು ಕುಸ್ಕೊಂಡು ಇಟ್ಕೊಂಡಂಥ ಕಡುಬು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೂ ಒಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಅಂದರೆ ಅಷ್ಟೇ, ನಾವು ಅದನ್ನು ಶೇಂಗಾನ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಸೊ ಕೈಯಲ್ಲಿ ಕುಟ್ಟಿ ಪುಡಿ ಮಾಡಬೇಕು, ಮಿಕ್ಸರ್ನಲ್ಲಿ ಹಾಕೋದರಿಂದ ಅದು ಫುಲ್ ಫೈನ್ ಪೌಡ್ರ್ ಆಗುತ್ತೆ, ಅದಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ಥರ ನೀವು ಕುಟ್ಟಿ ಅದನ್ನು ಹಾಕ್ಬೋದು. ಇಲ್ಲ ಅಂದರೆ ಇದಕ್ಕೆ ಇನ್ನೊಂದು ರೀತಿಯಿಂದಲೂ ಮಾಡ್ತಾರೆ. ಕಡಲೆಬೇಳೆನ ನೆನೆಸಿಟ್ಟು ಅರ್ಧ ಗಂಟೆ ಅದನ್ನು ಚಿಕ್ಕದಾಗಿ ಏನು ಗ್ರೈಂಡ್ ಮಾಡಿಕೊಂಡು ಅದನ್ನು ಇದರ ಎಣ್ಣೆಯೊಳಗೆ ಫ್ರೈ ಮಾಡಿನೂ ನಾವು ಬಳಸ್ಬೋದು. ಅದನ್ನು ತುಂಬ ಹೆಲ್ದಿಯಾಗಿರುತ್ತೆ. ಅದು ಜಟ್ಪಟ್ ಅಂತ ರೆಡಿ ಆಗ್ಬೇಕಂದ್ರೆ ಈ ಥರ ಶೇಂಗಾದ ಪುಡಿನ ಮಾಡಿ ನೀವು ಹಾಕ್ಬೋದು. ತುಂಬ ಹೆಲ್ದಿಯಾಗಿದೆ. ಸೊ ಹೆಲ್ದಿ ಭರಿತ, ಸೊ ಪ್ರೋಟೀನ್ ಭರಿತ ಬ್ರೇಕ್ಫಾಸ್ಟ್ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ಮಕ್ಕಳು ಕೂಡ ಎಂಜಾಯ್ ಮಾಡಿ ನೋಡಿದ್ರಲ್ಲ ನೀವು ಕೂಡ, ತುಂಬ ಚೆನ್ನಾಗಿದೆ.
ತುಂಬ ಸ್ಪೈಸಿ ಆಗಿದ್ದರೆ ಸೊ ತಿನ್ನೋದಕ್ಕಾಗಲ್ಲ. ಮೀಡಿಯಮ್ ಸ್ಪೈಸಿ ಒಳಗೆ ಮಾಡಿದ್ರೆ ಮಕ್ಕಳು ಚೆನ್ನಾಗಿ ತಿನ್ಬೋದು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾವು ಮೊಸರು ತಿನ್ಬೋದು, ಅಥವಾ ಇಲ್ಲಿಕಂದ್ರೆ ಕೆಚಪ್ ಅಂತ ತಿನ್ಬೋದು. ಬಟ್ ನನಗೆ ಟೊಮೆಟೊ ಕೆಚಪ್ಗಿಂತ ಮೊಸರು ಜೊತೆ ಕಾಂಬಿನೇಷನ್ ಸೂಪರಾಗಿ ಅನ್ನಿಸ್ತು. ಹಾಗೆ ಹೆಲ್ದಿನೂ ಕೂಡ ಅಲ್ವಾ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಹೇಗೆ ಅನ್ನಿಸ್ತಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.